ಬಸವ ನಾಡಿನಲ್ಲಿಧರಣಿ ಸ್ಥಳದಲ್ಲಿಯೇ ಕರಾಳ ದೀಪಾವಳಿ. ಬಸವನಬಾಗೇವಾಡಿ ತಾಲೂಕಿನ ಕುದರಿಸಾಲವಾಡಗಿ ಗ್ರಾಮದಲ್ಲಿ ರಸ್ತೆ ತೆರವು ಕಾರ್ಯಾಚರಣೆಯಲ್ಲಿ ಮನೆ ಕಳೆದುಕೊಂಡ ನೊಂದ ಕುಟುಂಬದವರು ಪಟ್ಟಣದಲ್ಲಿ ಕಳೆದ 6 ದಿನಗಳಿಂದ ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿಯೇ ಸಂಜೆ ದೀಪ ಬೆಳಗಿ ಕರಾಳ ದೀಪಾವಳಿ ಆಚರಿಸಿದರು. ಜಿಲ್ಲಾ ಮಹಿಳಾ ಘಟಕದ ಕಾಂಗ್ರೆಸ್ ಅಧ್ಯಕ್ಷರಾದ ರಮಿಜಾ ನದಾಫ್ ಅವರು ಮಾತನಾಡುತ್ತಾ, ಧರಣಿ ಮಾಡುತ್ತಿರುವ ನಿರಾಶ್ರಿತರಿಗೆ ನಿಮಗೆ ನ್ಯಾಯ ಸಿಗುವವರೆಗೂ ನಾವು ನಿಮ್ಮ ಜೊತೆ ಇರುತ್ತವೆ ಎಂದು ಹೇಳಿದರು. ಇದೇ ಸಮಯದಲ್ಲಿ ಅಶೋಕ್ ದೇಸಾಯಿ, ಅರವಿಂದ್ ಕುಲಕರ್ಣಿ, ಗುರುರಾಜ್ ಗುಡಿಮನಿ, ನಜೀರ್ ಗುಡ್ನಾಳ, ಜಗದೇವಿ ಗುಂಡಳ್ಳಿ, ರುಕ್ಮಿಣಿ ರಾಥೋಡ್ ಅನೇಕ ಜನ ಭಾಗವಹಿಸಿದ್ದರು. ವರದಿ ಮೈಬೂಬಾ, 1X news, Bagewadi.
ನೀವು ಅಭಿವೃದ್ಧಿ ಹರಿಕಾರರು ಅಂತೇಳಿ ಜನ ನಿಮ್ಮನ್ನ ಆರಿಸಿ ತಂದಿದ್ದಾರೆ. ಅಧಿಕಾರಿಗಳಿಗೆ ನೀವು ಹೇಳ್ಬೋದಾಗಿತ್ತು ಸರ್, ಹಂಗೆ ಮಾಡಬೇಡ್ರಿ, ನೋಡ್ರಿ ಬಡವ್ರು ಅದಾರ, ನೋಡ್ಕೊಂಡು ನೀವು ಇದನ್ನ ಮಾಡ್ಬೋದು ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದಾಗಿತ್ತು. ಆದರೆ ನೀವು ಆ ಕೆಲಸ ಮಾಡಲಿಲ್ಲ. ಇಲ್ಲ ಅವ್ರಿಗೆ ಕರೆಸ್ಬಿಟ್ಟು ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೇನಾದ್ರೂ ಒಂದು ನೆಲೆ ತೋರಿಸ್ಬೇಕಾಗಿತ್ತು, ತಾವು ತೋರಿಸ್ಲಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಊರಿನ ಮಾತು ನಮ್ಮ ಊರೊಳಗೆ ಇರಬೇಕಾಗಿತ್ತು. ಇದು ಇಲ್ಲಿ ತನಕ ಬಂದದಂದ್ರೆ ಅದು ನೀವು ಅರ್ಥ ಮಾಡ್ಕೋಬೇಕು, ನಾವೇನು ಹೇಳಂಗಿಲ್ಲ. ಈ ಒಂದು ವಿಷಯ ಎಲ್ಲ ಕಡೆ ಹರಡಿದೆ. ಯಾಕಪ್ಪ ಅಂದ್ರೆ ನಿಮ್ಮ ಈ ಊರನ್ ಗೌಡ್ರು ಅಂದ್ರೆ ನಮ್ಮ ಊರನ್ ವಿಷಯ ನಮ್ಮ ಊರಾಗೆ ಇತ್ತು ಇಲ್ಲಿ ತನ. ಈ ಒಂದು ಕೃತ್ಯ ಮಾಡಿ ಯಾಕಂದ್ರೆ ಮನಸ್ಸು ಭಾಳ ಒಡೆದ್ಬಿಟ್ಟವ ಎಲ್ಲರೂ. ಆ ಥರ ಆಗ್ಬಾರ್ದಾಗಿತ್ತು. ಇದು ನಮಗೂ ಕೂಡ ಭಾಳ ನೋವಾಗಿದೆ. ಇದು ಅಶೋಕ್ ಗೌಡ್ರು ಅದಾರ ಅಂತ ಹೇಳ್ಬಿಟ್ಟು ಇದು ಒಂದು ನ್ಯಾಯ ಸಿಗ್ತದಂತ ನನಗೂ ಒಂದು ಕಾನ್ಫಿಡೆನ್ಸ್ ಇದೆ. ಇಲ್ಲ ಅಂದ್ರೆ ಆ ಬಡಪಾಯಿಗಳು ಎಲ್ಲಿ ಹೋಗ್ಬೇಕಾಗಿತ್ತು, ಯಾರಿದ್ರು ಅವರಿಂದ? ಅದನ್ನ ನೀವು ಅರ್ಥ ಮಾಡ್ಕೊಂಡು ಈಗಾದ್ರೂ ಟೈಮ್ ಮಿಂಚಿಲ್ಲ, ಅವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದೇನಾದ್ರೂ ಅವರಿಗೆ ನೆಲೆ ಮಾಡಿಕೊಟ್ಟು ಮುಂದೆ ಅವ್ರನ್ನ ವಿಶ್ವಾಸಕ್ಕೆ ತಗೋರಿ, ಅವ್ರನ್ನ ಬಡಬಗ್ರನ್ನ ಕೈ ಬಿಡಬೇಡ್ರಿ. ಯಾಕಂದ್ರೆ ನೀವು ಅಧಿಕಾರದಾಗ ಅದೀರಿ, ಅದಕ್ಕೋಸ್ಕರ ಹೇಳಕತ್ತೀವಿ. ಅದನ್ನೊಂದಿಟ್ಟು ಏನಾರ ಮಾಡಿಬಿಟ್ಟು ಮುಂದೆ ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಇಲ್ಲಿ ನಮ್ಮ ಗೂಡ್ನ ನಾವು ಸೇರ್ಕೊಳ್ಳೋಣ ಅಂತ ಹೇಳ್ಕೇಶನ್ ಅದು ಒಂದು ನಮ್ಮ ಹಕ್ಕು. ಒಂದು 10 ಬೈ 10 ಇದ್ರು ಸರಿ, ಒಂದು 4 ತಗಡಾದ್ರೂ ಸರಿ ಅಂತ ಹೇಳ್ಕೇಶನ್ ನಾವು ಆ ಗೂಡ್ನಾಗ ಚಂತಕ ಯಾರ ಮನ್ಯಾಗಾರ ಯಾರ ಹೊಲಕರ ಹೋಗಿ ಬಂದು ನಮ್ಮ ಮನ್ಯಾಗ ನಾವು ಖಾರ ನೀರಾಗಲಕ ತಿನ್ಕೊಂಡು ನಮಗೊಂದು ನೆಲೆ ಇರ್ಬೇಕನ್ನೋದು ನಮ್ದು ಒಂದು ಹಿರಿಯರ ಒಂದು ಪ್ರತೀತಿ. ಸೊ ಇಂಥ ಸಂದರ್ಭದಲ್ಲಿ ಅವ್ರದ್ದೇ ಆದ ದಬ್ಬಾಳಿಕೆ, ಅವ್ರದ್ದೇ ಆದದ್ದಂಥ ಒಂದು ಅಹಮನ್ನ ತೋರಿಸಿ ನಮಗೆ ಒಂದು ಯಾವುದೇ ಒಂದು ರೀತಿ ಹೇಳದೆ ಕೇಳದೆ ದಿಢೀರ್ನ ಬಂದ್ ಕೇಶಿಂದ ಮಾಡಲಿ, ಅವ್ರು ಅವ್ರದ್ದೇ ಆಗಿದ್ದಂಥ ಕರ್ತವ್ಯ ಅವ್ರು ಮಾಡಲಿ. ನಮ್ಮನ್ನು ನೋಡ್ಬೇಕಲ್ಲ, ನಮ್ಮಿಂದ ಅವರು, ಅವರಿಂದ ನಾವಲ್ಲ, ನಾವೆಲ್ಲ ಅವ್ರನ್ನ ಇದು ಮಾಡೋದಕ್ಕೇನೆ ಅವರೊಂದು ಸ್ಥಾನದಲ್ಲಿ ಇರ್ತಾರಂದ್ರೆ ನಮ್ಮ ಕಷ್ಟ ನೋವುಗಳನ್ನ ಆಗ್ಲಿಲ್ಲ ಅಂದ್ರೆ ಅವ್ರದಂತ ಒಂದು ಮಾನವೀಯತೆ, ನಮ್ಮ ಒಂದು ಹಕ್ಕನ್ನ ನಾವು ಕೇಳ್ತಾ ಇದ್ದೇವೆ ಹೊರತು ಅವ್ರಿಗೇನ್ ನಮ್ ಬೇರೆ ಭಿಕ್ಷೆ ಬೇಡ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಮನೆಗಳನ್ನ ಕೆಡವಬೇಕಾದ್ರೆ, ರೋಡ್ ಅಗಲೀಕರಣ ಮಾಡ್ಬೇಕಾದ್ರೆ ಅದು ಯಾವತ್ತಿತ್ತು ಏನಿತ್ತು ಅಂತ ನೋಡ್ಕೋಬೇಕಾಗಿತ್ತು. ಒಬ್ಬ ಅಧಿಕಾರಿ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ಅಧಿಕಾರವನ್ನ ಅವರು ದುರುಪಯೋಗ ಮಾಡಿಕೊಂಡು ಬಂದು ನಮ್ಮ ಸೂರನ್ನ ಎಷ್ಟೋ ಮಕ್ಕಳು ಮರಿ ನಮ್ ಎಷ್ಟೋ ವರ್ಷಗಳಿಂದ ಕಟ್ಕೊಂಡು ಬಂದಂತ ಸಂಸಾರ ಒಂದು ನಾಲ್ಕು ತಗಡು ಹಾಕೋಕ್ಕಾಗಲ್ರಿ. ಅಂತ ಸಂದರ್ಭದಲ್ಲಿ ಸಾವಿರಾರು ವರ್ಷಗಳತ್ತಲೇ ನಾವು ಆ ಮನೇಲಿದ್ದೀವಿ, ಬಂದು ದಿಢೀರ್ನ ಕೆಡುತ್ತಾರಂದ್ರೆ ಅದು ಎಂತ ಮಾನವೀಯತೆ ಅವ್ರದ್ದು. ಸೊ ಇಂಥ ಸಂದರ್ಭ.